ಹಲೋ,
ಏಯ್, ಏನು ಮಾಡ್ತಿದ್ಯಾ ಚಂದ್ರು?
ಯಾರು
ಹಲೋ
ಹೇಳಿ?
ಸರ್, ನಮಸ್ತೆ.
ನಮಸ್ಕಾರ, ಹೇಳಿ.
ನಾವು ಗಣೇಶ್ ಅಂತ ಸರ್, ಕುವೆಂಪು ಡಿಪೋ ಕಂಡಕ್ಟ್ರು.
ಹೇಳಿ ಗಣೇಶ್ ಅವರೇ.
ಸರ್, ಈಗ ಏನು ಏನು ನಡೀತಿದೆ ಸರ್? ಈಗ ನಮ್ಮ ಅಜೆಂಡಾಗಳು ಏನು ನಡೀತಾ ಇದೆ, ಏನು ಕಾರ್ಯಕ್ರಮ ನಡೀತಾ ಇದೆ?
ಗಣೇಶ್ ಅವರೇ, ನಾನು ಏನಾದ್ರು ನಡೆದಾಗ ಖಂಡಿತ ನಾನು ಏನು ವಿಡಿಯೋ ಮಾಡಾಕ್ತೀನಿ, ಏನು ಬೆಳವಣಿಗೆ ಆಗ್ತಾ ಇದೆ ನಾನು ನಿಮ್ಗೆ ಹೇಳ್ತಿದ್ರೆ ಬೇರೆ ಯಾರಿಗೂ ಹೇಳಲ್ಲ ಗಣೇಶ್ ಅವರೇ.
ಹೇಳಿ ಸರ್, ಹೇಳಿ ಸರ್. ಹ್ಞೂ ಹ್ಞೂ ಸರ್, ಇನ್ನೊಂದು ಮಾತು ಹೇಳ, ಈಗ ಸುಮ್ಮನೆ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ?
ಹ್ಞೂ
ಮಾವಿನಕಾಯಿ ಬೀಳಲ್ಲ. ನಮ್ಗೆ ಏನೋ ಪ್ರಯತ್ನ, ಎಲ್ಲರನ್ನೂ ಒಗ್ಗೂಡಿಸಿ ಪ್ರಯತ್ನ ಪಡಬೇಕು, ಅದಕ್ಕೇನೋ ಪರಿಹಾರ ಕಂಡುಹಿಡಿಬೇಕು, ಅದ್ರ ಸಮಸ್ಯೆಗಳು ಅಲ್ವಾ?
ನೀವು ಗಣೇಶ್ ಅವರೇ, ನೀವು ನೀವು ನಾನು ಸುಮ್ಮನೆ ಇದ್ದೀನಿ ಅಂದರೆ ತಿಳ್ಕೊಳ್ಳಿ, ನಾನು ಆವತ್ತಿಗೆ ನನ್ನ ಕತೆ ಮುಗ್ದಿದೆ ಅಂತ ಅನ್ಕೊಂಬಿಡಿ. ನೀವು ಅನ್ಗೆ ನಿಮ್ಗೆ ಅನಿಸುತ್ತೆ ಗಣೇಶ್ ಅವರೇ, ನಾವು ಸುಮ್ಮನೆ ಇದ್ದೀನಿ, ನಾವು ಏನು ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ, ಅನಿಸ್ತಾ ಇರುತ್ತೆ ನಿಮಗೆ.
ಸುಮ್ಮನೆ. ಹೌದು ಹೌದು, ಯಾಕೆಂದರೆ
ಬಟ್ ನಮಗೆ ಕೆಲಸ ಏನಿದೆ ಅಂತ ನಮ್ಮ ನಾನು ಮಾಡಬೇಕೋ ಪ್ರತಿ ದಿನ ಪ್ರತಿ ಕ್ಷಣ ನನ್ಗೆ ಬೇರೆ ಕೆಲಸ ಇಲ್ಲ ಗಣೇಶ್ ಅವರೇ.
ಹಾಂ ಹಾಂ ಹೌದು, ಗೊತ್ತಾಯಿತು. ನಾನೇ ಹೇಳ ಇನ್ನೊಂದು ಮಾತು ಹೇಳ.
ನನಗೆ ಇದೇ ಕೆಲಸ, ನನಗೆ ಬೇರೆ.
ಹ್ಞೂ
ನಾನು ಒಂದು ಹೇಳ್ತೀನಿ ಕೇಳಿ, ನೀವು ಡ್ಯೂಟಿ ಮಾಡೋದು, ಮನೆ, ಕುಟುಂಬ, ಸಂಸಾರ, ಬಂಧು ಬಳಗ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು
ನನಗೇನೂ ಇಲ್ಲ, ಇದೊಂದೇ ವಿಚಾರ.
ಹೌದೇ, ನಿಮ್ಮ ನಮ್ಮ ನಾವೇ ನಿಮ್ಮ ಕುಟುಂಬ, ನಾವೇ ಒಂದು ಕುಟುಂಬ, ಈಗ ನಾವೇ ಒಂದು ಕುಟುಂಬ ನೋಡ್ಬೇಕಾಗತ್ತೆ.
ಹಾಂ, ಇಷ್ಟೇ ಇದೇ ನನ್ನ ಕಾನ್ಸೆಪ್ಟೇ. ನನ್ಗೆ ನನ್ನ ಕುಟುಂಬ ಸದಸ್ಯರಿಗೆ ನಾನು ಏನು ಮಾಡ್ಕೊಡ್ತಾ ಇದ್ದೀನಿ ಮಾಡ್ಕೊಡ್ಬೇಕು, ಇಷ್ಟೇ ನನ್ನ ಯೋಚನೆ.
ಹಾಂ ಹೌದು ಹೌದು ಹೌದು. ಇದನ್ನು ಇನ್ನೊಂದು ಇನ್ನೊಂದು ವಿಚಾರ ಹೇಳ್ತೀನಿ, ಬೆಂಕಿ ಇದ್ರೆ ಮಾತ್ರ ಬರಲ್ಲ.
ನೀವು ಅನ್ಕೊಂಡಿದ್ದೆ
ಇಲ್ಲ, ಆ ಥರ ಇಲ್ಲ. ನಾವು ನಮ್ಮಲ್ಲಿ ಕೆಟ್ಟ ಭಾವನೆಗಳೆಲ್ಲ ಏನು ಹೊಟ್ಟೆউರಿ ಅಲ್ವಾ? ನೀವು ಒಂದು ಎರಡು ತಿಂಗಳದಲ್ಲ, ಇಷ್ಟೊಂದು ನೌಕರರಿಗೆ ಹೊಟ್ಟೆ ಹೊಟ್ಟೆ ಹೊಟ್ಟೆউರಿ ಅದು.
ಅಲ್ಲ ಅಲ್ಲಲ್ಲ, ಇದು ಹೊಟ್ಟೆ ಉರಿಯುತ್ತೆ. ಅದಕ್ಕಂತ ಹೇಳ್ಬಿಟ್ಟು ಹಿಂದಿನ ಕಹಿ ನೆನಪುಗಳು, ಕಹಿ ಘಟನೆಗಳನ್ನೂ ಒಂದು ಸ್ವಲ್ಪ ಮೆಲ್ಕು ಹಾಕೊಂಡು ಅದನ್ನ ಅಲ್ಲಲ್ಲ ಅಲ್ಲಲ್ಲ ಒಂದು ವಿಚಾರ, ಅನುಭವಗಳನ್ನ ತಗೊಂಡು ಮತ್ತೆ ಮತ್ತೆ ಆ ತಪ್ಪುಗಳಾಗ್ದಿರಂಗೆ ನೋಡ್ಕೊಂಡು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಡ್ಕೊಂಡು ಹೋಗ್ತಾ ಇರೋದನ್ನ ನೋಡೋ ಮಾಡ್ಬೇಕಲ್ಲ ಆ ವಿಚಾರದಲ್ಲಿ.
ಹೌದು, ಮುಂದೆ ನೆನ್ಸ್ಕೊಂಡ್ರೆ ಮುಂದೆ ಜೀವನ ಮಾಡೋಕ್ಕಾಗೋದು. ಹಾಂ, ಈಗ ನಾನು ಮೊನ್ನೆ ಒಂದು ಮಾತು ಹೇಳಿದೆ, ಕೇಳಿಸ್ಕೊಂಡು ಕೇಳಿಸ್ಕೊಂಡ್ರೆ ನಾನು ಮೊನ್ನೆ ಮೊನ್ನೆ ಮಾತು ಹೇಳಿದೆ, ನಿಮ್ಮ ಕಾನ್ಸೆಪ್ಟ್ ಓಕೆ, ಇವತ್ತು ನೌಕರರ ಪರವಾಗಿ ಯೋಚನೆ ಮಾಡ್ತಾರೆ ಸರಿ, ಅಥವಾ ಇದು ಆಗತ್ತಾ ಇಲ್ವಾ ಅನ್ನೋದನ್ನ ನಾವು ನಾಲ್ಕು ಜನ ಚರ್ಚೆ ಮಾಡಿ ಅದ್ರ ಬಗ್ಗೆ ಸಪೋರ್ಟ್ ಕೊಡ್ಬೇಕಾ ಬೇಡವಾ ಅದನ್ನು ನಾವು ತೀರ್ಮಾನ ಮಾಡ್ಬೇಕಾಗತ್ತೆ.
ಹ್ಮ್
ಹೇಗೆ ಹೇಗೆ ಒಬ್ಬನೇ ವ್ಯಕ್ತಿ ತೀರ್ಮಾನ ಮಾಡೋಕ್ಕಾಗಲ್ಲವಲ್ಲ ಅಲ್ವಾ ಸರ್?
ಹೌದು.
ಮತ್ತೆ ಇದಕ್ಕೆ ನಾವು ಹೇಳ್ತಾ ಇರೋದು, ಈಗ ಸುಬ್ರ ಅವರು ನಿಮ್ಗೆ ಒಪ್ತಾ ಇಲ್ಲ, ಅವ್ರದ್ದೇನೋ ಅವ್ರ ಅಜೆಂಡಾನ ನಡಿಬೇಕು ಅಂತ.
ಹ್ಮ್
ಇವತ್ತು ಸರ್ಕಾರ ಏನು ನಡೀತಾ ಇದೆ, ಸುಬ್ರವನ್ನ ಮುಂದೆ ಕರೆಯೋದು ಅಂದ್ರೆ ನನ್ನ ನನ್ನ ಪ್ರಾಕ್ಟಿಕಲ್ ಹೇಳ್ತಾ ಇರೋದು ನಮ್ಮ ಸರ್ವೀಸಲ್ಲಿ.
ಹ್ಮ್ ಹೌದು.
ನಾವು ಕಣಗೇನೆ ಎರಡು ಸಾವಿರದ ಹನ್ನೆರಡರ ನಾವೆಲ್ಲ ಸ್ಟ್ರೈಕ್ ಮಾಡಿ ನಾವೆಲ್ಲ ಇದೆಲ್ಲ ಮಾಡಿ ಇಂಕ್ರಿಮೆಂಟ್ ಕಳ್ಕೊಂಡು ಅವ ಸುಬ್ರಾವ್ಗೋಸ್ಕರ ನಾವೆಲ್ಲ ನಾವು ಮಾಡಿದ್ವಿ. ಆಮೇಲೆ ಕೂಟಕ್ಕೆ ಬಂದು ಅಲ್ವಾ?
ಹ್ಮ್
ಈಗ ನಿಮ್ಮ ಕಾನ್ಸೆಪ್ಟ್ ನೋಡಿ ನಾವು ಕೂಟಕ್ಕೆ ಬಂದಿರೋದು, ಇವತ್ತು ಕಾನ್ಸೆಪ್ಟಿಂದನೇ ಕೂಟ ಬೆಳೆದಿರೋದು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅದೊಂದೇ ಕಾನ್ಸೆಪ್ಟು. ಇಲ್ಲ ಸರ್ಕಾರ ನೌಕರರು ಹೋಯ್ತು, ಈಗ ಸಾಮಾನ್ಯ ಸರಿ ಸಾಮಾನ್ಯ ಹೋಯ್ತು ಅಂತ ಈ ಕಾನ್ಸೆಪ್ಟಿಂದ ಅದು ಇವತ್ತು ಬೆಂಬಲ ನಿಂತು ನಿಂತಿರೋದು. ಇವತ್ತು ಅದನ್ನೇ ಸುಬ್ರ ಅವ್ರನ್ನ ಕೇಳಿದ್ದು, ಮೆಜಾರಿಟಿ ಯಾರಿಗಿದೆ ಅವರು ಸಪೋರ್ಟ್ ಕೊಡಿ ಅಂತಲೂ ಕೇಳಿದಾನೆ ಸುಬ್ರ ಅವ್ರನ್ನ ಫೋನ್ ಮಾಡಿ, ಅದನ್ನು ಕೇಳಿದ್ದೀನಿ ಸುಬ್ರ ಅವ್ರಿಗೂ.
ಹ್ಮ್ ಅವ್ರೇನಂದ್ರು?
ಅವರು ಆಯ್ತ್ರಪ್ಪ ಮಾತಾಡ್ಬಿಟ್ರೆ ಹೇಳ್ತೀವಿ, ಸಲಹೆ ಕೊಡ್ತೀವಿ, ಮಾತಾಡ್ತೀವಿ ಅಂತ ಅಂದ್ರು. ಅದನ್ನು ಹೇಳಿದ್ರು ಅವರು. ಇಲ್ಲ ನೀವು ಅವರು ಕೊಡ್ಲಿ, ಅಲ್ಲ ಅವ್ರು ಇವ್ರ ಮುಖ ನಿಮಗೆ ಕೊಡ್ಲಿ, ಇಬ್ಬರು ಸೇರಿದಾಗ ಮಾತ್ರ ಇವತ್ತು ಚಪ್ಪಾಳೆ ಆಗೋದು.
ಹ್ಮ್ ಹ್ಮ್
ಒಂದು ಕೈಯಿಂದ ಯಾವುದೇ ಕಾರಣಕ್ಕೂ ಚಪ್ಪಾಳೆ ಆಗಲ್ಲ.
ಗಣೇಶ್ ಅವರೇ, ನಾನು ನನ್ನ ಏನು ಹೇಳಿಕೆಗಳು ಏನಿದಾವೆ, ಮೀಡಿಯಾ ಹೇಳಿಕೆಗಳು ಇದ್ದಾವೆ, ಆಯ್ತಾ?
ಹಾಂ ಹಾಂ
ಆ ಹೇಳಿಕೆಗಳಲ್ಲಿ ಇರೋದ್ರಿಂದ ನಾನು ಹಿಂದಕ್ಕೆ ಜರುಗಂಗಿಲ್ಲ, ಆಯ್ತಾ?
ಹಾಂ ಹೌದು ಹೌದು.
ಹೌದಾ? ಬಹಿರಂಗವಾಗಿ ನಾನು ಹೇಳ್ಬಿಟ್ಟು ನಾನು ಅದಕ್ಕೆ ನಿನ್ನ ಕಟಿಬದ್ಧನಾಗಿ ನಿಂತ್ಕೊಂಡಿದ್ದೀನಿ.
ಹ್ಞೂ
ಅವರು ಹೇಳಿಕೆ ಕೊಟ್ಟವ್ರೆ, ಸರಿ ಸಮಾನ ವೇತನಕ್ಕೆ ಹೋರಾಟ ಮಾಡಲಿ, ಮತ್ತೊಂದು ಮಗದೊಂದು ಮಾಡಲಿ, ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೊಂದು ಲೆಟರ್
ಹಾಂ ಅದನ್ನೇ ಹೇಳಿದ್ದು. ಹಾಂ ನೀವು ಹೇಳಿದ್ರಲ್ಲ ಈಗ ಅದು ಮಾತ್ರ ಫಸ್ಟ್ ಅವ್ರು ಹೇಳಿದ ಮುಂಚೆನೇ ಹೇಳಿದ್ದೆ ನಾನು.
ನಾನು ಒಂದು ನಾನು ಲೆಟ್ರ್ ಕಳಿಸಿದ್ದೀನಿ, ಆಯಿತಾ?
ಹಾಂ ಹಾಂ
ಸರಿ ಸಮಾನ ವೇತನಕ್ಕೆ ನೀವೇನು ಹೇಳಿಕೆಗಳು ಕೊಟ್ಟಿದ್ದೀರಾ, ಅದು ಹೇಳಿಕೆ ಪ್ರಕಾರ ಎಲ್ಲರೂ ಕೂಡ್ಕೊಂಡು ಇದನ್ನ ಸರಿ ಸಮಾನ ವೇತನಕ್ಕೆ ಬನ್ನಿ ಅಂತ ನಾನು ಒಂದು ಲೆಟ್ರ್ ಕೊಟ್ಟಿದ್ದೀನಿ.
ಹಾಂ
ಕೊಟ್ಟು ಆಗಲೇ ಒಂದು ಎರಡು ಎರಡೂವರೆ ತಿಂಗಳಾಗಿದೆ, ಇದುವರೆಗೂ ಅದಕ್ಕೊಂದು ರಿಪ್ಲೈನೂ ಇಲ್ಲ.
ರಿಪ್ಲೈ ಬಂದಿಲ್ಲ.
ಆ ಲೆಟ್ರನ್ನ ತೊಗೊಂಡೋಗಿ ಕೊಡೋಕೆ ಹೋದ ಫೋಟೋ ತೊಗೊಳ್ತೀವಿ ಅಂದಿದ ತಕ್ಷಣ ಎತ್ಕೊಂಡೋಗಿ ಪೋಸ್ಟ್ ಮಾಡೋಗು, ಇಲ್ಲಿ ಫೋಟೋ ಗೀಟೋ ಎಲ್ಲ ತೆಗಿಬೇಡ ಹೋಗಯ್ಯ ಅಂತ ಬಿಟ್ಟಿದ್ರೆ ಕಳ್ಸ್ತಾರೆ.
ಹಾಂ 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 ಹೌದಾ?
ಹ್ಞೂ
ಆಮೇಲೆ ಇನ್ನೊಂದು ಹೇಳಿದೆ ಅವರಿಗೆ, ಯಾರಿಗೆ ಸುಬ್ರ ಅವ್ರಿಗೆ ಒಂದು ಮಾತು ಹೇಳಿದೆ, ನಿಮ್ಮ ಹತ್ರ ಅಧಿಕಾರ ಬಲ ಇದೆ, ಚಂದ್ರು ಅವ್ರ ಹತ್ರ ಜನಬಲ ಇದ್ದಾರೆ, ನಿಮಗೆ ಸಪೋರ್ಟ್ ಚೆನ್ನಾಗಿದೆ, ಅವ್ರಿಗೆ ಸಪೋರ್ಟ್ ಕಡಿಮೆ ಆಯಿತು.
ಹ್ಞೂ ಹ್ಞೂ
ಈಗ ವೀಕ್ನೆಸ್ ಅವ್ರಿಗಂತೂ ನಿಮ್ಗೆ ಪ್ಲಸ್ ಪಾಯಿಂಟ್ ಇದು.
ಹ್ಞೂ
ಈಗ ನಿಮ್ಗೆ ಇದೇ ಅಧಿಕಾರ ಇದ್ದಿದ್ರೆ ನೀವು ಏನು ಹೇಳಿದ್ರು ನಡೆಯೋದು ಇವತ್ತು. ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಅರ್ಥ ಆಯ್ತಾ? ನಾನು ಹೇಳಿದ ಅವತ್ತು ನಿಮ್ಗೆ ಒಂದು ಮಾತು ಹೇಳಿದೆ, ಫಸ್ಟು ನಮ್ಗೆ ಅಧಿಕಾರ ಬೇಕು, ನೀವು ಅಧಿಕಾರಕ್ಕೆ ಏನು ಸಪೋರ್ಟ್ ಬೇಕು ನಾವು ಕೇಳಿ ನಾವು ಮಾಡ್ತೀವಿ, ಫಸ್ಟು ಅಧಿಕಾರ ಸಂಪಾದನೆ ಮಾಡಿ.
ಹ್ಞೂ
ಯಾವುದು
ಇಲ್ಲ, ನಮಗೆ ನೀವು ನನಗೆ ಅದು
ನಾನು ನಾನು ಇನ್ನೊಂದು ಹೇಳ್ತೀನಿ, ಇನ್ನೊಂದು ಹೇಳ್ಕೊಳ್ಳಿ, ಒಬ್ಬ ಎಮ್ ಎಲ್ ಎ ಆದ್ರೆ ಮಾತ್ರ ಹೊರಗಡೆ ವಿಧಾನಸಭೆ ಹೊರಗಡೆ ಹೋಗೋಕ್ಕಾಗೋದು, ಎಂ ಪಿ ಆದ್ರೆ ಮಾತ್ರ ಪಾರ್ಲಿಮೆಂಟ್ಗೆ ಹೋಗೋಕ್ಕಾಗೋದು.
ಹ್ಞೂ
ನಾವು ಹೊರಗಡೆ ನೂರು ಜನ ಇದ್ರು ಪ್ರಯೋಜನ ಇಲ್ಲ ಅದು, ಹೌದಲ್ವ ಹೇಳಿ?
ಹ್ಞೂ ಹೌದು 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 ಹೌದು.
ನೂರು ಜನ ಇದ್ರು ನಾವು ಪೆರ್ಲ ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಒಬ್ಬನೇ ಹೋಗಿರ್ಲಿ, ಒಬ್ಬನೇ ಸಾಕು, ಗೆದ್ದಿದ್ರೆ ಮಾತ್ರ ನಾವು ಅಧಿಕಾರ ಉಂಟು
ಒಂದು ಓಟಿಂದ ಗೆದ್ದಿದ್ರೆ ಮಾತ್ರನೇ ಅವನು ಹೋಗೋಕ್ಕಾಗೋದು.
ಅಲ್ವಾ?
ಹ್ಞೂ
ಹೌದಲ್ವಾ? ಇದನ್ನ ಫಸ್ಟ್ ಅರ್ಥ ಮಾಡ್ಕೊಂಡು ಇಲ್ಲ ಎಲೆಕ್ಷನ್ ಡಿಕ್ ಅವತ್ತು ಅದನ್ನ ಹೇಳಿದ್ವಿ ಸುಬ್ರ ಅವ್ರಿಗೆ, ಇಲ್ಲ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿ, ಇಲ್ಲ ಏನು ಅವ್ರನ್ನ ಅವ್ರಿಗೆ ಸಪೋರ್ಟ್ ಕೊಡಿ,
ಹ್ಞೂ ಹ್ಞೂ
ಇದನ್ನು ಹೇಳಿದ್ದೆ ನಾನು, ಓಪನ್ ಆಗಿ ಮಾತಾಡಿದ್ದೀನಿ. ಕೇಳಿ ನೋಡ್ಬೇಕಾದ್ರೆ ಸುಬ್ರ ಅವ್ರನ್ನ ಎಲ್ಲ ಅವ್ರ ಕಡೆ ಎಲ್ಲರೂ ಕೇಳಿ ನೋಡಿ, ಓಪನ್ ಆಗಿ ಬೈತಿದ್ವಿ ನಾನು. ಯಾಕಂದ್ರೆ ನೌಕರರು ಹೊಟ್ಟೆಯವರಿಗಳು ಒಂದು ಸೇರಿಸೋದಲ್ಲ ಇದು, ತಿಂಗಳಗಟ್ಟಲೆ ಆಗೋಯ್ತು.
ಹ್ಞೂ
ಇಷ್ಟೊತ್ತಿಗೆ ಮದುವೆಯಾಗಿ ಮಕ್ಕಳು ಮಾಡಿ ಅವ್ರಿಗೂ ನಾಮಕರಣ ಮಾಡ್ಬೋದಾಗಿತ್ತು.
ಹೌದು ಹೌದು ಹೌದು.
ಇದು ಸರ್ಕಾರದ ಕಾನ್ಸೆಪ್ಟ್ ಇದು.
ಹ್ಞೂ
ಸರ್ಕಾರ ಏನ್ ಮಾಡ್ಬೇಕಾದ್ ಮಾಡಿದ್ರೆ ನಾವು ಕೇಳಂಗಿರ್ಲಿಲ್ಲ ಅವೆಲ್ಲನೂ. ಅವ್ರ ಇದು ಹಾ
ಈಗ ನೋಡಿ, ಈಗ ಬಿ ಡಿ ಎ ಮರ್ಜ್ ಮಾಡಿದ್ರಲ್ಲ, ಬಿ ಡಿ ಎ ಮರ್ಜ್ ಮಾಡಿದ್ರು.
ಹಾ
ಬಿ ಡಿ ಎ ಮರ್ಜ್ ಮಾಡಿ ಇಟ್ಟಿದೆ ಮಾಡಿದ ತಕ್ಷಣನೇ
ಹಾ
ಎ ಒನ್ ಸಿಟೀಸಲ್ಲಿ ನಾಲ್ಕು ಪರ್ಸೆಂಟ್ ಎಚ್ ಆರ್ ಎ ಕಡಿಮೆ ಆಗೋಯ್ತು.
ಸಿಟೀಸಲ್ಲಿ
ಎ ಒನ್ ಸಿಟೀಸ್ ಸಿಟೀಸು ಏನು ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು, ಈಗ ಇಪ್ಪತ್ತು ಪರ್ಸೆಂಟ್ ಆಗೋಯ್ತು.
ಅದೇ ಮ ಹಾಂ ಇಪ್ಪ ಹಾಂ ಏಕೆ
ಹೌದು, ಸರ್ಕಾರಿ ನೌಕರರು ಅದನ್ನ ಅಡಾಪ್ಟ್ ಮಾಡಿಕೊಂಡ್ರು. ಏಳನೇ ವೇತನ ಆಯೋಗದಲ್ಲಿ ಅದು ನಾಲ್ಕು ಪರ್ಸೆಂಟ್ ಅವ್ರಿಗೆ ಕಡಿಮೆ ಮಾಡಿದ್ರು,
ಅದು ನಮ್ಗೆ ಇಲ್ಲಿಗೆ ಬಂತು,
ನಮ್ಗೆ ಅಡಾಪ್ಟ್ ಆಗೋಯ್ತು.
ಅಡಾಪ್ಟ್ ಆಯ್ತು, ವೇತನ ಆಯೋಗ ಮಾತ್ರ ಆಗಿಲ್ಲ.
ಮೈಸೂರು ಭಾಗದವ್ರಿಗೂ ಒಂದು ಮೈಸೂರು ಭಾಗದವ್ರಿಗೆ ಒಂದು ಪರ್ಸೆಂಟ್ ಕಮ್ಮಿ ಆಗಿರುತ್ತೆ ನೋಡಿ.
ಹೌದಾ?
ಹ್ಞೂ
ನಮ್ದು ಹದಿನಾರು ಇತ್ತು,
ಈಗ ಹದಿನೈದು ಏನೋ ಬಂದಿರುತ್ತೆ ನೋಡಿ.
ಹದಿನೈದಕ್ಕೆ ಬಂದಿರುತ್ತೆ. ಈಗ ಈಗ ನಾನು ನಾನು ಇನ್ನೊಂದು ಮಾತು ಹೇಳ್ತೀನಿ, ಈಗ ನೀವು ಹೇಳೋದು ಕರೆಕ್ಟ್ ಮಾಹಿತಿ ಈಗ.
ಹಾಂ, ಅಲ್ಲ, ನೀವು ನಾನೊಂದು ಹೇಳ್ತಾ ಇರೋದು, ಸರ್ಕಾರಿ ನೌಕರರಿಗೆ ಏನು ಕಂಡೀಷನ್ಸ್ ಅಪ್ಲೈ ಆಗುತ್ತೋ ಅದನ್ನೆಲ್ಲ ನೀವು ಅಡಾಪ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ ಸ್ವಾಮಿ, ಸಂಬಳ ಮಾತ್ರ ಯಾಕೆ ನೀವು ಕುಮ ಅದು ಥರ ಕೇಳೋದು?
ಯಾಕೆಂದ್ರೆ ಹೌದು ಹಾಂ ಈಗ ಇದನ್ನೇ ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಇದೇನಾರು ಬಂದರೆ ಈ ಅಜೆಂಡಾ ನಾವು ಪಬ್ಲಿಸಿಟಿ ಮಾಡ್ತೀವಿ ನಾವು.
ಅಲ್ಲ, ನೀವು ಆಯ್ತಪ್ಪ, ನಿಮ್ಮ ನಿಮ್ಮ ವಿಚಾರದಲ್ಲೇ ಬರ್ತೀನಿ. ನೀವು ಸರ್ಕಾರಿ ನೌಕರಿಗಿಂತ ಚೆನ್ನಾಗಿರ್ತೀವಿ ಚೆನ್ನಾಗಿರ್ತೀನಿ ಈ ರೂಲ್ಸನ್ನು ಅರ್ಧ ಗ್ರ್ಯಾಜುಟಿ ತೊಗೊಂಬಂದ್ರಿ, ಸರ್ಕಾರಿ ನೌಕರಿಗೆ ಏನಿತ್ತು ಅದನ್ನು ಅರ್ಧ ಗ್ರ್ಯಾಜುಟಿ ತೊಗೊಂಬಂದ್ರಿ,
ಹೌದು ಹೌದು ಮಾಡಿದೆ. ಅದನ್ನ ಅದನ್ನು ಕೇಳಿದೆ, ಐವತ್ತು ಪರ್ಸೆಂಟ್ ತಂದ್ರಿ ಅಂತ ಅದನ್ನು ಕೇಳಿದೆ ನಾನು. ಅದನ್ನ
ಅದನ್ನು ಬಂದು ಬಂದಿದೆ. ಈಗ ಎಚ್ ಆರ್ ಎ ನಾಲ್ಕು ಪರ್ಸೆಂಟ್ ಕಮ್ಮಿ ಆಯಿತು.
ಹಾಂ ಹೌದು. ಇದು ಇನ್ನೊಬ್ಬ ಕಿರಣ ಇದ್ದಾನಲ್ಲ ನೋಡಿ, B M T C Kirana.
ಹಾಂ, ಓಪನ್ ended ಕೆಲವು ಬಂದು ಅವ್ರಿಗೆ ಇದ್ದಿದ್ದು ನಮಗೂ ತೊಗೊಂಬಂದ್ರಿ. ನೀವು ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾತ್ರ ಅವ್ರದ್ದು ಬೇಕು, ಫೆಸಿಲಿಟೀಸ್ ಮಾತ್ರ ಅವ್ರದ್ದು ಬೇಡ ಅಂದರೆ ಹೆಂಗೆ ಗಣೇಶ್ ಅವರೇ?
ಹೌದಾ? ಹಾಂ, ಆಮೇಲೆ ಕಿರಣ ಅವ್ರಿಗೊಂದು ಮಾತು ಹೇಳಿದೆ, ಅದೇ B M T C Kiran ಅವರು ಹೇಳ್ತಿದ್ನಲ್ಲ, ಡಾಕ್ಯುಮೆಂಟ್ಸ್ಗಳು ತೋರಿಸ್ತಿದ್ನಲ್ಲ, ತಡ್ರಿ ತಡ್ರಿ ಅವ್ರಿಗೂ ಹೇಳಿದೆ, ನೀನು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬೇಡ, ಫಸ್ಟ್ ನೀನು ಸರ್ಕಾರಕ್ಕೆ ಏನು ಮನವಿ ಕೊಡ್ಬೇಕು ಅದ್ರ ಬಗ್ಗೆ ಮಾತಾಡು, ಅವನ್ನ ತೆಗಳಕ್ಕೆ ನೀನು ಹೊಗಳಕ್ಕೆ ಬೇಡ, ನಿಲ್ಲಿ ನೀನು ಸರ್ಕಾರಕ್ಕೆ ಏನು ತಲುಪಿಸ್ಬೇಕು ನೌಕರರ ಪರವಾಗಿ ಅದ್ರ ಬಗ್ಗೆ ಮಾತಾಡಪ್ಪ ಅಂತ ಅದನ್ನು ಹೇಳಿ ಅವನಿಗೂ ಬೈತೀನಿ ಕಿರಣಂಗೂ, ಗೊತ್ತಾ?
ಅಯ್ಯೋ ಅವನೊಬ್ಬ ಅವನಿಗೆ ಅರ್ಧಂಬರ್ಧಂ ರಾಜಕೀಯ. ಹ್ಞೂ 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 ಹ್ಞೂ
ನೀನು ಸ ನೌಕರರ ಪರವಾಗಿ ಸರ್ಕಾರಕ್ಕೆ ಏನು ತಲುಪಿಸು ಅಂತ ತಲುಪಿಸು, ಇವ್ನು ಯಾಕೆ ಬೈತೀಯ, ಇವ್ರು ಏನು ಮಾಡ್ತಾವ್ರೆ, ಇವ್ರಿಗೆ ಏನು ಸಿಗುತ್ತೆ ನಿನಗೆ, ಎಲ್ಲಿ ತಲುಪಿಸು ಅಲ್ಲಿ ತಲುಪಿಸು, ಅದನ್ನು ಹೇಳಿದ್ದೀನಿ.
ಅದೇ ನಾನು ಅದನ್ನೇ ಇವ್ರ ಹತ್ರ ಕೇಳ್ತಾ ಇದ್ದೆ, ನೀವು ಯಾಕ್ರಯ್ಯ ನಾವು ನಮ್ಮ ನಮ್ಮಲ್ಲೇ ಕಿತ್ತಾಡ್ಕೊಂಡು ನಾನು ಅವ್ನು ಯಾವನೋ ಒಬ್ಬ ವಿಡಿಯೋ ಮಾಡ್ಕೊಂಡು
ಹಾಂ, ಇದು ಪ್ಲಸ್ ಪಾಯಿಂಟ್ ಇದು ಅವ್ರಿಗೆ, ಸರ್ಕಾರಕ್ಕೆ ಪ್ಲಸ್ ಪಾಯಿಂಟ್ ಇದು.
ನೀವು ನೀವೇ ತೋರಿಸ್ಕೊಡ್ತಾ ಇದ್ದೀರಾ. ನೀವು ಈಗ ಯಾರು ಒಗ್ಗಟ್ಟು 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 ಅಂತ ಬ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರೋ, ನೀವೇ ತೋರಿಸ್ಕೊಡ್ತಾ ಇದ್ದೀರಾ ನಾವು ಒಗ್ಗಟ್ಟಿಲ್ಲ, ನಮ್ದು ಇದಿಲ್ಲ ಅಂತ.
ಹೌದು ಹೌದು
ಹಾಂ
ಹೌದು. ಈಗ ಇವತ್ತು ಕೆಂಪೇಗೌಡ ಜಯಂತಿ ಶುಭಾಶಯಗಳು,
ಹಾಂ
ಅದ್ರ ಹೇಳಕ್ಕೆ ಅಂತ ಮಾಡ್ದು
ಹಾಂ ತಮಗೂ ಕೆಂಪೇಗೌಡ ಜಯಂತಿಯ ಐನೂರ ಹದಿನಾರನೇದಲ್ವಾ?
ಐನೂರ ಹದಿನಾ ಐನೂರ ಹದಿನಾರನೇದು.
ಐನೂರ ಐನೂರ ಹದಿನಾರನೇ ಏನು ಅವರ ಜನ್ಮದಿನೋತ್ಸವದ ಶುಭಾಶಯಗಳು. ಅದ್ರ ಜೊತೆಗೆ ಆ ವ್ಯಕ್ತಿ ಮಾಡಿದಂತ ಅವ್ರ ಭವ್ಯ ಭವಿಷ್ಯ ಕಂಡ್ರಲ್ಲ, ಆ ಥರ ಭವಿಷ್ಯವನ್ನ ನಾವು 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 ಕನಸು ಕಂಡಿಲ್ಲ ಅಂದ್ರೆ
ಹಾಂ, ಆಮೇಲೆ ಇನ್ನೊಂದು ಹೇಳ್ತೀನಿ ಅವ್ರ ಬಗ್ಗೆ. ಹಾಂ, ಹಾಗಲ್ವಾ, ಕನಸುಗಳು ಕಾಣಬೇಕು, ಅದನ್ನ ಬಗ್ಗೆ ಊರ್ಜಿತ ಮಾಡಬೇಕು.
ಕಾಣಬೇಕು ಗುರು. ಯಾರು ಏನ್ ಹೇಳ್ತಾರಲ್ಲ, ನಾಯಿನ ಪ್ರಾಣಿಗಳು ಪ್ರಾಣಿಗಳಾದ್ರೂ ನಾಳೆ ಬಗ್ಗೆ ಯೋಚನೆ ಮಾಡ್ತೀವಿ ನಾವು, ಅದಕ್ಕಿಂತ ಮೋಸ ಆಗುತ್ತಲ್ಲ.
ಹಾಂ ನೋಡಿ, ಈಗ ಹೆಂಗಾಗಿದೆ ಅಂದರೆ, ಕೆಂಪೇಗೌಡರು ನೀರನ್ನ ತುಂಬಿಸ್ಬೇಕಂಬಿಟ್ಟು ಕೆರೆಗಳನ್ನ ಕಟ್ಟಿದ್ರು, ನಾವು ದುರುಪಯೋಗ ಪಡಿಸ್ಕೊಂಡು ಅದನ್ನ ಕೆರೆಗಳನ್ನ ಮುಚ್ಚಾಕೊಂಡು ಮನೆ ಕಟ್ಕೊಂಡು ನೀರು ಮರಳಕ್ಕೆ ನುಗ್ತಾ ಇದೆ.
ಹ್ಮ್
ಈಗ ಹಿಂದೆ ನುಗ್ತಿತ್ತ?
ಹೌದು.
ಅವರ ಕಾಲಜ್ಞಾನ ನಮ್ಮ ಕಾಲಜ್ಞಾನ ಹೆಂಗಿದೆ ಲೆಕ್ಕ ಹಾಕೊಳ್ಳಿ.
ಹ್ಮ್
ಇವತ್ತು ರಾಜಕೀಯ ವ್ಯಕ್ತಿಗಳು ಅದನ್ನ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ಆ ಆಸ್ತಿಗಳನ್ನ ನುಂಗ ಹಾಕೊಂಡು ಮನೆ ಕಟ್ಕೊಂಡ್ರು ನೀರು ಒಳಗೆ ನುಗ್ತಾ ಇದೆ.
ಹ್ಮ್
ಅವರು ದೂರಾಲೋಚನೆ, ಇವರು ದುರಾಲೋಚನೆ. ಲೇಔಟ್ ಮಾಡ್ಕೊಂಡ್ರು, ಅವ್ರು ಕೆರೆ ಕಟ್ಟಿದ್ರು, ನೀರು ದನ ಕರಿಗೆ ಜನರಿಗೆ ಒಳ್ಳೇದಾದ ಕೆರೆ ಕಟ್ಟಿದ್ರು, ಇವ್ರು ಲೇಔಟ್ ಮಾಡ್ಕೊಂಡ್ರು.
ಹೌದು.
ಈಗ ನೀರು ಒಳಗೆ ನುಗ್ತದೆ, ಒಳಗೆ ನುಗ್ತದೆ, ಕ್ವಾಣೆ ನುಗ್ತಾನೆ, ರೂಮ್ ಹೊರಗಡೆ ಹೋಯ್ತದ ನೀರು ನುಗ್ತದೆ, ಎಲ್ಲ ಕಡೆಗೆ ನುಗ್ತದೆ ಅಲ್ವೇಳಿ
ನಾವು ಪ್ರಕೃತಿಯ ಪರವಾಗಿ ಜೊತೆ ಜೊತೆಗೆ ಕಲ್ಸಿ ಕಲ್ಸ್ಕೊಟ್ಟವ್ರು ಅವರು.
ಅಲ್ವಾ? ಹಾಂ
ಅಂದ್ರೆ ಪ್ರಕೃತಿಯನ್ನ ವಿರೋಧ ಕರ್ಕೊಂಡು ನಾವು ಮಾಡ್ತೀವಿ ಅಂತ ಹೋಗಿ ಹೋಗಿ ಇವತ್ತು ಅನ್ಭವಿಸ್ತಾ ಇರೋದು ಒಂದೊಂದಲ್ಲ ಇವರು.
ಹಾಂ. ಆಮೇಲೆ ಇನ್ನೂ ಇನ್ನೊಂದು ಹೇಳ್ತೀನಿ ಚಂದ್ರ ಅವರೇ, ಹೆಸರಿಂದ ಆಸ್ತಿ ಮಾಡಿದ್ರೆ, ಹೆಸರು ಹೆಸರು ಸಂಪಾದನೆ ಮಾಡಿ ಆಸ್ತಿ ಮಾಡಿದ್ರೆ ಅವನಿಗೆ ಬೆಲೆ.
ಹ್ಮ್ ಹ್ಮ್ ಹ್ಮ್
ಆಸ್ತಿಯಿಂದ ಹೆಸರು ಮಾಡ್ತಾನೆ ನೋಡಿ, ಅವನಿಗೆ ಯಾವತ್ತಿರು ಕೊಲೆ.
ಖಂಡಿತ ಖಂಡಿತ ಖಂಡಿತ.
ಸತ್ಯನಾ? ಆಸ್ತಿಯಿಂದ ಹೆಸರು ಮಾಡಕ್ ಹೋಗ್ತಾನೆ, ಆಸ್ತಿ ಮಾಡ್ಕೊಂಬಿಟ್ಟು
ಇನ್ನೊಂದ್ಸಲಿ ಹೇಳಿ, ಇನ್ನೊಂದ್ಸಲಿ ಇನ್ನೊಂದ್ಸಲಿ ಹೇಳೋಣ.
ಹೆಸರಿಂದ ಆಸ್ತಿ ಮಾಡಿದ್ರೆ ಬೆಲೆ,
ಹಾಂ.
ಆಸ್ತಿಯಿಂದ ಹೆಸರು ಮಾಡಕ್ ಹೋಯ್ತಾರೆ ನೋಡಿ, ಯಾವತ್ತಿದ್ರು ಕೊಲೆ ಬರ್ದು ಮಡಿಕೊಂಬಿಡಿ.
ಹ್ಞೂ ಹ್ಞೂ ಖಂಡಿತ ಖಂಡಿತ. ಹ್ಞೂ ಒಳ್ಳೆ ಒಂದು ಏನು ಒಂದು
ಅಲ್ವಾ? ಇಲ್ಲ ಇಲ್ಲ, ನಾನು ಇವತ್ತು ಎಲ್ರಿಗೂ ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಪ್ರೀತಿ ಪ್ರೀತಿ ಅನ್ನೋದು ನಮ್ದು, ಆಸ್ತಿ ಅನ್ನೋದು ನಮ್ದು.
ವಾಕ್ಯ. ಹ್ಞೂ ಹ್ಞೂ
K S R T C ಆಸ್ತಿ ನಮ್ದು, ಅದಕ್ಕೆ ನನ್ನ ಕರ್ತವ್ಯ ಮಟ್ಟ ಅದು ನಮ್ದು, ಕರ್ತವ್ಯ ನಮ್ದು, ಆಸ್ತಿ ನಮ್ದು.
ಹೌದು. ಹ್ಞೂ ಹಾಂ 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 ಹಾಂ.
ಅರ್ಥ ಆಯ್ತಾ? ಪ್ರೀತಿ ಅನ್ನೋದು ಮಾತ್ರ ನಮ್ದು ಶಾಶ್ವತ. ಆಸ್ತಿಯನ್ನು ಯಾವುದೂ ಅಲ್ಲ, ಎಷ್ಟೇ ಸಾವಿರ ಕೋಟಿ ಆಸ್ತಿ ನಮ್ದಲ್ಲ ಅದು. ಯಾವ ಭೂಮಿ ಯಾರು ತಂದಿದ್ರು? ನಾವು ಬಂದ್ರೆ ಅಲ್ಲಿ ನೋಡಕ್ ಬಂದಿದ್ವಿ, ನೋಡ್ಕೊಂಡು ಹೋಗ್ತಾ ಇರ್ಬೇಕು ಸುಮ್ಮನೆ.